ಇದು ತಾಳಿಕೋಟಿ ಪೊಲೀಸ್ ಠಾಣೆಯಿಂದ ಒಂದು ಪ್ರಕಟಣೆ. ನಿನ್ನೆ ರಾತ್ರಿ ಮಧ್ಯರಾತ್ರಿ ಸುಮಾರು 2:32, 2 ಗಂಟೆಯಿಂದ 2:30ರ ಸುಮಾರಿಗೆ ಸುಮಾರು 5-6 ಜನಗಳಿಂದ ಕೂಡಿಕೊಂಡಂತ ಒಂದು ಕಳ್ಳರ ಗ್ಯಾಂಗ್, ಅಂದರೆ ಚಡ್ಡಿ ಗ್ಯಾಂಗ್ ಅಥವಾ ಪಾರ್ದಿ ಜನಾಂಗ ಇರ್ಬೋದು. ಇವರು ನಿನ್ನೆ ರಾತ್ರಿ ತಾಳಿಕೋಟಿ ಪಟ್ಟಣದ ಗಣೇಶ ನಗರದಲ್ಲಿರುವಂಥ ಒಂದು ಮನೆಯಲ್ಲಿ ಕಳ್ಳತನ ಮಾಡಲು ಪ್ರಯತ್ನಿಸಿದಾಗ ಆ ಸಮಯದಲ್ಲಿ ಆ ಮನೆಯ ಮಾಲೀಕರು ಸರಿಯಾದ ಸಮಯಕ್ಕೆ ಎಚ್ಚರಗೊಂಡಿದ್ದು, ಈ ಕಳ್ಳರು ಬಂದಿರೋದ್ರಿಂದ ನಮ್ಮ ಪೊಲೀಸ್ ಠಾಣೆಯ ಮಾನ್ಯ PSI madam ಅವರಿಗೆ ಸರಿಯಾದ ಸಮಯಕ್ಕೆ ಫೋನ್ ಕರೆ ಮಾಡಿದಾಗ ಹಾಗೂ ಅಲ್ಲಿನ ಒಂದು ನಾಯಿಗಳ ಒಂದು ಕಿರುಚಾಟವನ್ನ ಕೇಳಿ ಪೊಲೀಸರು ಬರುವಿಕೆಯನ್ನ ತಿಳಿದುಕೊಂಡಂತ ಕಳ್ಳರು ಅಲ್ಲಿಂದ ಕಾಲ್ಕಿತ್ತು ಓಡಿ ಹೋಗಿದ್ದು ಇರುತ್ತದೆ. ಹೀಗಾಗಿ ತಾಳಿಕೋಟಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಎಲ್ಲಾ ಸಾರ್ವಜನಿಕರು ತಮ್ಮ ಅಮೂಲ್ಯವಾದಂತಹ ಬಂಗಾರ ವಸ್ತು, ಆಭರಣ ಹಾಗೂ ದುಡ್ಡು ಇನ್ನಿತರ ಎಲ್ಲ ಅಮೂಲ್ಯ ವಸ್ತುಗಳನ್ನ ತುಂಬಾ ಜೋಪಾನವಾಗಿ ಇಟ್ಟುಕೊಳ್ಳಬೇಕಾಗಿ ನಮ್ಮ ತಾಳಿಕೋಟಿ ಪೊಲೀಸ್ ಠಾಣೆಯ ಪ್ರತಿ ಪೊಲೀಸ್ ಠಾಣೆಯಿಂದ ಒಂದು ನಮ್ರ ವಿನಂತಿ. ಹಾಗೂ ನಿಮ್ಮ ತಾಳಿಕೋಟಿ ಪಟ್ಟಣದ ಯಾವುದೇ ಏರಿಯಾ ಅಥವಾ ತಾಳಿಕೋಟಿ ಪಟ್ಟಣದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಅಥವಾ ಗ್ರಾಮಗಳಲ್ಲಿ ತಮಗೇನಾದರೂ ಈ ರೀತಿಯ ಯಾವುದಾದರೂ ಕಳ್ಳರು ಅಥವಾ ಸಂಶಯಾಸ್ಪದ ಅಥವಾ ಅನುಮಾನಾಸ್ಪದ ವ್ಯಕ್ತಿಗಳು ತಮಗೇನಾದರೂ ಕಂಡು ಬಂದದ್ದೇ ಆದಲ್ಲಿ ದಯಮಾಡಿ ತಾವು ನಮ್ಮ ಠಾಣೆಯ PSI madam ಅವರು ಹಾಗೂ ಅಥವಾ ತಮ್ಮ ಬೀಟ್ ಪೊಲೀಸರ ನಂಬರ್ಗೆ ತಾವೆಲ್ಲರೂ ಕರೆ ಮಾಡಿ ತಮ್ಮ ಒಂದು ಅಮೂಲ್ಯವಾದ ವಸ್ತುಗಳಿಂದ ತಾವೆಲ್ಲರೂ ಜಾಗೃತರಾಗಿರಬೇಕೆಂದು ತಾಳಿಕೋಟಿ ಪೊಲೀಸ್ ಠಾಣೆಯಿಂದ ಒಂದು ಪ್ರಕಟಣೆ ಮಾಡುತ್ತಾ ತಮ್ಮೆಲ್ಲರಿಗೆ ವಿನಂತಿಸುತ್ತಿದ್ದೇವೆ.